ಈಗ ನಾನು ಸಂಸದರಿಗೂ ವಿನಂತಿ ಮಾಡಿಸ್ತೀನಿ, ನಿಮ್ಮ ಕ್ಯಾಂಡಿಡೇಟ್ನು ಎಸ್ ಸಿ ಎಸ್ ಟಿನ ಹಾಕಿ ನಿಮಗೆ ಪ್ರೀತಿ ಇದ್ದರೆ. ಲಾಬಿ ಮಾಡೋರ್ಗೆ ಯಾರಿಗೂ ನಾನು ಟಿಕೆಟ್ ಕೊಡಲ್ಲ. ಪಕ್ಷಕ್ಕೆ ಯಾವ ನಿಷ್ಠೆಯಿಂದ ದುಡ್ದಿದ್ದಾನೋ ಅವ್ನು ಬಡವನಾದರೂ ಸರಿ, ನನ್ನ ಚರಿಷ್ಮಾಲ್ಲಿ ಪಾರ್ಟಿ ಚರಿಷ್ಮಾಲ್ಲಿ ಗೆಲ್ಸ್ಕೊಂಬರ್ತೀನಿ. ಸಾಮಾನ್ಯ ಕಾರ್ಯಕರ್ತರನ್ನ Z P T P B form ಕೊಟ್ಟು ಇಳಿಸ್ತೀನಿ. ಯಾರೋ ಐದಾರು ಕುಟುಂಬಗಳವರು ಲಾಬಿ ಮಾಡ್ತೀವಿ, ಈ ಮೂಲೆಯಿಂದ ಒಬ್ಬ, ಆ ಮೂಲೆಯಿಂದ ಒಬ್ಬ, ಈ ಮೂಲೆಯಿಂದ ಒಬ್ಬ, ನಾನೇ ರೂಲ್ ಮಾಡ್ತೀನಿ ಅಂದರೆ ಅವ್ನು ನನ್ನ ಹತ್ರ ಆಟಗಳು ನಡೆಯಲ್ಲ. ನೋಡಿ, ಝೆಡ್ ಪಿ ಟಿ ಪಿ ನಗರಸಭೆ ಎಂಥ ಹುಡುಗರನ್ನ ತಂದು ನಿಲ್ಲಿಸ್ತೀನಿ. ಪಾರ್ಟಿಗೆ ಟಫ್ ಟೈಮಲ್ಲಿ ಫ್ಲ್ಯಾಗ್ ಯಾವನ್ ಕಟ್ಟಿದ್ದಾನೆ, ಸ್ಟೇಜ್ ಯಾವನ್ ಹಾಕಿದ್ದಾನೆ, ಲೀಡ್ರಿಗೆ ಯಾವನ್ ಜೈಕಾರ ಹಾಕಿದ್ದಾನೆ, ಯಾವನ್ ಕಷ್ಟಪಟ್ಟಿದ್ದಾನೆ, ಅವನ್ನೇ ರೆಸ್ಪೆಕ್ಟ್ ಮಾಡ್ತೀವಿ. ವೈಟ್ ಆ್ಯಂಡ್ ವೈಟ್ ಬೆಂಗಳೂರಿಂದ ಹಾಕ್ಕೊಂಬಂದ್ಬಿಟ್ಟು ಬಿಲ್ಡಪ್ ಕೊಡೋರ್ಗಂತೂ ನಾನು ಬಿ ಫಾರ್ಮ್ ಕೊಡಲ್ಲ. ಹಂಗೆ ಮಾಡಿ ಮಾಡಿ ಎಮ್ ಎಲ್ ಎ ಮಾಡಿದ್ರು, ಈಗ ಮಿನಿಸ್ಟ್ರ್ ಮಾಡ್ತಾರೆ, ಇನ್ನೂ ಜಾಸ್ತಿ ಮಾಡಲಿ, ನೋಡೋಣ ಏನಾಗುತ್ತೆ. ಭಾಳ ಖುಷಿ ಆಯಿತು ರಕ್ಷಾ ಅಣ್ಣಗೆ ನನ್ನ ಮೇಲೆ ಪ್ರೀತಿ ಇರೋದು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಬಯಸ್ತೀನಿ. ನಮ್ಮ ಸಮುದಾಯದ ಹುಡುಗ, ನಾವು ನಮ್ಮ ಬಲಿಜ ಸಮುದಾಯದವರು, ನಾವು ಆದರ್ಶವಾಗಿ ನೋಡೋದು ಎಮ್ ಎಸ್ ರಾಮಯ್ಯ ಕುಟುಂಬನ. ಆ ಕುಟುಂಬದ ಕುಡಿ ನನ್ನ ಬಗ್ಗೆ ನಾಲ್ಕು ಒಳ್ಳೆ ಮಾತು ಹೇಳಿದೆ, ಅದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೀನಿ ಸರ್.
ಅಣ್ಣ
ಅವ್ರ ಆಶೀರ್ವಾದ ನನ್ನ ಮೇಲೆ ಇರಬೇಕು ಅಂತ ಬಯಸ್ತೀನಿ.
ಅಣ್ಣ ನಿಮ್ಮ ಬಗ್ಗೆ ಬ್ಯಾಡ್ ಕಾಮೆಂಟ್ಸ್ ಮಾಡ್ತಾ ಇದ್ರಲ್ಲ ಫೇಸ್ಬುಕ್ಕು, ವಾಟ್ಸಪ್ಪು, ಅಂಥವ್ರಿಗೆ ಯಾವ ಥರ ಕ್ರಮ ತಗೋ?
ಅಲ್ಲ, ಹಂಗೆ ಮಾಡಿ ಮಾಡಿ ಎಮ್ ಎಲ್ ಎ ಮಾಡಿದ್ರು, ಈಗ ಮಿನಿಸ್ಟ್ರ್ ಮಾಡ್ತಾರೆ, ಇನ್ನೂ ಜಾಸ್ತಿ ಮಾಡಲಿ, ನೋಡೋಣ ಏನಾಗುತ್ತೆ. ಇಲ್ಲಿರೋ ತುಂಬ ಜನಕ್ಕೆ ನಿಮ್ಗೆ ಯಾರೂ ಬ್ಯಾಡ್ ಕಮೆಂಟ್ ಹಾಕಿಲ್ಲ ಅಲ್ವಾ? ನೀವೇನು ಕಡ್ದು ಕಟ್ಟೆ ಹಾಕಿದ್ದೀರಾ ಅಲ್ಲ? ನಾನು ಎಮ್ ಎಲ್ ಎ ಆದರೂ ಆಗಿದ್ದೀನ ಬೈಸ್ಕೊಂಡು ಅಲ್ವಾ? ಈಗ ನೀವು ತುಂಬ ಜನ ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಹುಡುಗರು ಹೊಗಳಿಸ್ಕೊಂಡಿದ್ದೀರಲ್ಲ ಲೈಫಲ್ಲಿ, ಚಿನ್ನ ರನ್ನ ಬಂಗಾರು ಅಂತ ಹೊಗಳಿಸ್ಕೊಂಡಿದ್ದೀರಲ್ಲ. ಇ ಎಮ್ ಐ ಕಟ್ಟಕ್ಕಾಯ್ತಾ ಅಂದೆ ಹುಣ್ಸೆತ್ಲನ್ನ ಆಯ್ತಾ ಅಂದ? ಯಾಪದನ್ನ ಹೋಗಿ ಇಂಟರ್ನ್ಯಾಷನಲ್ ಟ್ರಿಪ್ ಯಾಕೈತಾ ಅಂದ? ಹೋಗಿ ಮುಂಚೆ ಇಲ್ಲಿ ಕಟ್ಕೊಳಕೈತಾ ಅಂದ? ಪುನಃ ಹೋಗಿ ಬಿ ಎಮ್ ಡಬ್ಲ್ಯೂ ಕೊನೆಕೈತಾ ಅಂದ? నేను బాగా తిట్టిపించుకొని బి ఎం డబ్ల్యూ కొనిండా, మంచి ఇన్స్టిట్యూట్ కట్టిండా, నా కంపెనీ ఎయిట్ హండ్రెడ్ క్రోర్స్ ఎవాల్యుయేషన్కి ఎత్తుకొని పోయిండా. ಬೈಸ್ಕೊಂಡ್ರೇ ಬೆಳೆಯೋದು. ಇದನ್ನ ಎಲ್ರಿಗೂ ಹೇಳ್ಕೊಟ್ರೆ ಎಲ್ಲರೂ ಬೈಸ್ಕೊಂತಾರೆ. ಅದಕ್ಕೆ ತಿಟ್ಟಿಸ್ಕೊಂಟೆ ಪೆರಗ್ತಾರಂತೆ.
Z P T P S election sir, Z P T P S ಅಲ್ಲಿ.
ಹಾಂ sir, Z P T P complete sweep ಮಾಡ್ತೀವಿ. ಬಟ್ ಒಂದಂತೂ ಸತ್ಯ, ಲಾಬಿ ಮಾಡೋರ್ಗೆ ಯಾರಿಗೂ ನಾನು ಟಿಕೆಟ್ ಕೊಡಲ್ಲ. ಪಕ್ಷಕ್ಕೆ ಯಾವ ನಿಷ್ಠೆಯಿಂದ ದುಡ್ದಿದ್ದಾನೋ ಅವ್ನು ಬಡವನಾದರೂ ಸರಿ, ನನ್ನ ಚರಿಷ್ಮಾಲ್ಲಿ ಪಾರ್ಟಿ ಚರಿಷ್ಮಾಲ್ಲಿ ಗೆಲ್ಸ್ಕೊಂಬರ್ತೀನಿ. ಸಾಮಾನ್ಯ ಕಾರ್ಯಕರ್ತರನ್ನ Z P T P B form ಕೊಟ್ಟು ಇಳಿಸ್ತೀನಿ. ಗೆಲ್ಲೋದು ಸೋಲೋದು ಸೆಕೆಂಡ್ರಿ. ಪಕ್ಷಕ್ಕೆ ಯಾವನ್ ದುಡ್ದಿದ್ದಾನೋ ಅವನೇ. ಯಾರೋ ಐದಾರು ಕುಟುಂಬಗಳವರು ಲಾಬಿ ಮಾಡ್ತೀವಿ, ಈ ಮೂಲೆಯಿಂದ ಒಬ್ಬ, ಆ ಮೂಲೆಯಿಂದ ಒಬ್ಬ, ಈ ಮೂಲೆಯಿಂದ ಒಬ್ಬ, ನಾನೇ ರೂಲ್ ಮಾಡ್ತೀನಿ ಅಂದರೆ ಅವ್ನು ನನ್ನ ಹತ್ರ ಆಟಗಳು ನಡೆಯಲ್ಲ. ನೋಡಿ, ಝೆಡ್ ಪಿ ಟಿ ಪಿ ನಗರಸಭೆ ಎಂಥ ಹುಡುಗರನ್ನ ತಂದು ನಿಲ್ಲಿಸ್ತೀನಿ. ಪಾರ್ಟಿಗೆ ಟಫ್ ಟೈಮಲ್ಲಿ ಫ್ಲ್ಯಾಗ್ ಯಾವನ್ ಕಟ್ಟಿದ್ದಾನೆ, ಸ್ಟೇಜ್ ಯಾವನ್ ಹಾಕಿದ್ದಾನೆ, ಲೀಡ್ರಿಗೆ ಯಾವನ್ ಜೈಕಾರ ಹಾಕಿದ್ದಾನೆ, ಯಾವನ್ ಕಷ್ಟಪಟ್ಟಿದ್ದಾನೆ, ಅವನ್ನೇ ರೆಸ್ಪೆಕ್ಟ್ ಮಾಡ್ತೀವಿ. ವೈಟ್ ಆ್ಯಂಡ್ ವೈಟ್ ಬೆಂಗಳೂರಿಂದ ಹಾಕ್ಕೊಂಬಂದ್ಬಿಟ್ಟು ಬಿಲ್ಡಪ್ ಕೊಡೋರ್ಗಂತೂ ನಾನು ಬಿ ಫಾರ್ಮ್ ಕೊಡಲ್ಲ.
ನಾನು ನನ್ನ ಸ್ಟ್ಯಾಂಡ್ ಕ್ಲಿಯರ್. ಇನ್ನು ಕೆಲವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿದಾರಲ್ಲ, ಅವ್ರ ಜ- ಈ ಜನ್ಮದಲ್ಲಾದರೆ ಬಿ ಫಾರ್ಮ್ ತಗೊಳಕ್ಕೆ ಹೇಳಿ ನೋಡೋಣ.
K M F sir.
ಹಾಂ.
K M F K
K M F ನಾನು ಎಸ್ ಸಿ ಎಸ್ ಟಿಗೆ ಕೊಡೋದು. ಸೋತ್ರೂ ಪರವಾಗಿಲ್ಲ. ಯಾಕೆ S C S T K M ಎಫ್ಗೆ ಹೋಗ್ಬಾರ್ದಾ? S C S T ಕುತ್ಕೋಬಾರ್ದಾ K M ಎಫಲ್ಲಿ? ಎರಡು ಕ್ಷೇತ್ರದಲ್ಲಿ ಒಂದು ಎಸ್ ಸಿ, ಒಂದು ಎಸ್ ಟಿ ಕೊಡ್ತೀನಿ. ಸೋತ್ರೂ ಪರವಾಗಿಲ್ಲ ರೀ, ನನಗೆ ಬೇಕಾಗಿಲ್ಲ. ಎಸ್ ಸಿ ಎಸ್ ಟಿ ಅವ್ರು ಕೆ ಎಮ್ ಎಫ್ಗೆ ಹೋಗ್ಬೇಕಷ್ಟೇ. ನನ್ನ ಕ್ಯಾಂಡಿಡೇಟ್ ಎಸ್ ಸಿ ಎಸ್ ಟಿಯಿಂದಾನೇ ಇರುತ್ತಷ್ಟೆ. ಈಗ ನಾನು ಸಂಸದರಿಗೂ ವಿನಂತಿ ಮಾಡಿಸ್ತೀನಿ, ನಿಮ್ಮ ಕ್ಯಾಂಡಿಡೇಟ್ನು ಎಸ್ ಸಿ ಎಸ್ ಟಿನ ಹಾಕಿ ನಿಮಗೆ ಪ್ರೀತಿ ಇದ್ದರೆ. ಏನಣ್ಣ?
ಕರೆಕ್ಟ್.
ಅಷ್ಟೇ. ನಾನು ಹಾಕಿಸ್ತೀನಿ, ನಾನು ಓಡಾಡ್ತೀನಿ, ನಾನು ಗೆಲ್ಲಿಸ್ತೀನಿ. ನಾನು ಮತ್ತೊಮ್ಮೆ ಹೇಳ್ತೀನಿ, ನಾನು ಎಸ್ ಸಿ ಎಸ್ ಟಿ ಪರ. ಯಾರೇನು ಅಂದ್ಕೊಂಡ್ರು I don't care.